Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೊಸದಾಗಿ ಯಾರ್ಯಾರೆಲ್ಲ ವೋಟರ್ ಕಾರ್ಡ್ನ ಅಪ್ಲೈ ಮಾಡಿದ್ದೀರಾ, ಅವ್ರ voter card ನ ಯಾವ ರೀತಿ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು, ಅಕಸ್ಮಾತ್ ಆಗಿದ್ರೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಇಲ್ಲ ಅಂದರೆ ನಿಮಗೆ ಆ ಒಂದು voter card ನ ಟ್ರ್ಯಾಕ್ ಮಾಡೋದು ಯಾವ ರೀತಿ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನೋಟಿಫಿಕೇಶನ್ ಮೂಲಕ ನಿಮಗೆ ಮೊದಲೇ ಬರುತ್ತೆ. ಮೊದಲನೇದಾಗಿ ನಿಮಗೆ ಒಂದು ಲಿಂಕ್ನ ನಾನು ಪ್ರೊವೈಡ್ ಮಾಡಿರ್ತೀನಿ, ಡೈರೆಕ್ಟಾಗಿ voters.eci.gov.in ಅಂತ. ಸೊ ಈ ಒಂದು ಲಿಂಕು ನಮ್ಮ ಒಂದು ವಾಟ್ಸಪ್ ಚಾನಲ್, ವಾಟ್ಸಪ್ಪು ಮತ್ತು Telegram ಚಾನಲ್ ಎರಡರಲ್ಲೂ ಸಹ ಹಾಕಿರ್ತೀವಿ, ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೋತಿದ್ದಂಗೆ ನೀವು ರಿಜಿಸ್ಟರ್ ಆಗಿರ್ತೀರ, ನಿಮ್ಮ ಒಂದು ರಿಜಿಸ್ಟರ್ ಮೊಬೈಲ್ ನಂಬರಿಂದ ನೀವು ಲಾಗಿನ್ ಆಗಿ, ಲಾಗಿನ್ ಆಗ್ತಿದ್ದಂಗೆ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ಸ್ ಅಂತ. ಈ ಒಂದು ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಏನು ನೀವು ವೋಟರ್ ಐಡಿಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋ ಕೊಡ್ತೀರಾ, ಆ ಅಪ್ಲಿಕೇಶನ್ ನಂಬರಲ್ಲಿ ನಿಮ್ಮ ಒಂದು voter ಐಡಿದು ರೆಫರೆನ್ಸ್ ನಂಬರ್ ಇರುತ್ತೆ. ಆ ಒಂದು ರೆಫರೆನ್ಸ್ ನಂಬರ್ನ ಇಲ್ಲಿ ಹಾಕ್ಬೇಕಾಗತ್ತೆ. ನಾನೊಂದು ಹಾಕಿ ಚೆಕ್ ಮಾಡ್ತೀನಿ ನೋಡಿ ನಿಮಗೆ. ಸೊ ನಿಮ್ಮ ಒಂದು ರೆಫರೆನ್ಸ್ ನಂಬರ್ನ ಏನು ಹಾಕಿರ್ತೀರಾ, ಆ ಒಂದು ರೆಫರೆನ್ಸ್ ನಂಬರ್ನ ನೀವು ಡೈರೆಕ್ಟಾಗಿ ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಎಂಟ್ರಿ ಮಾಡ್ಕೋತಿದ್ದಂಗೆ ನಿಮಗೆ ನೋಟಿಫಿಕೇಶನ್ನು ಸಹ ಬರುತ್ತೆ, ನೀವು ಚೆಕ್ ಮಾಡ್ಕೋಬೋದು ಯಾವ ರೀತಿ ಏನನ್ನ ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. ಇಲ್ಲಿ ರೆಫರೆನ್ಸ್ ನಂಬರ್ ಹಾಕಿದ್ದೀನಿ. ಸೊ ನಿಮ್ಗೆ ಇದು ಬ್ಲರ್ ಆಗಿ ಕಾಣ್ತಾ ಇರುತ್ತೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಸೊ ನಿಮ್ಮ ಒಂದು ಸ್ಟೇಟ್ ಏನಿದೆ ಆ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋತೀರಾ. ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಇಲ್ಲಿ ನೋಡ್ಕೋಬೋದು. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೋಡಿ, ನೀವು ಹಾಕಿರುವಂಥ ಅಪ್ಲಿಕೇಶನ್ ಸ್ಟೇಟ್ ಏನಾಗಿದೆ ಅನ್ನೋದು ಈ ಒಂದು ಇದರಲ್ಲಿ ಗೊತ್ತಾಗುತ್ತೆ. ಸೊ ರೆಫರೆನ್ಸ್ ನಂಬರ್ ಏನಿರುತ್ತೆ ಆ ಒಂದು ರೆಫರೆನ್ಸ್ ನಂಬರ್ ಬಂದಿರುತ್ತೆ. ಯಾವ ಒಂದು ಸ್ಟೇಟ್ ಇರುತ್ತೆ ಆ ಒಂದು ಸ್ಟೇಟನ್ನು ಸಹ ಇಲ್ಲೇ ತೋರಿಸ್ತಾ ಇರುತ್ತೆ. ಮತ್ತೆ ನಿಮ್ಮ ಅಸೆಂಬ್ಲಿ ಯಾವ್ದಿರುತ್ತೆ ಆ ಒಂದು ಕಾನ್ಸ್ಟಿಟ್ಯೂನ್ಸಿ, ಆ ಕಾನ್ಸ್ಟಿಟ್ಯೂನ್ಸಿನೂ ಸಹ ತೋರಿಸ್ತಾ ಇರುತ್ತೆ. ಮತ್ತೆ ನಿಮ್ಮ ಹೆಸರು ಏನಿರುತ್ತೆ ಆ ಒಂದು ಹೆಸರು ನಿಮ್ಗೆ ಇಲ್ಲೇ ಶೋ ಆಗುತ್ತೆ. ಮತ್ತೆ ಯಾವ ಫಾರ್ಮ್ ಇದೆ ಆ ಒಂದು ಫಾರ್ಮ್ 6 ಏನಿದೆ ಆ ಫಾರ್ಮ್ 6 ಇರುತ್ತೆ. ನಾವು ಯಾವತ್ತು ಅಪ್ಲಿಕೇಶನ್ ಹಾಕಿದ್ವಿ, ಅಪ್ಲಿಕೇಶನ್ ಹಾಕಿರುವಂಥ ಡೇಟು ಸಹ, ಸಬ್ಮಿಷನ್ ಡೇಟು ಸಹ ಸಿಗುತ್ತೆ. ಮತ್ತೆ ಕರೆಂಟ್ ಸ್ಟೇಟಸ್ ಅಂತ ಏನಿದೆ ಈ ಒಂದು ಕರೆಂಟ್ ಸ್ಟೇಟಸ್ ಅಲ್ಲಿ ನೋಡಿ ಎನ್ರೋಲ್ ಅಪ್ಡೇಟೆಡ್ ಅಂತ ನಿಮ್ಗಿದೆ. ಸೊ ಎನ್ರೋಲ್ ಅಪ್ಡೇಟೆಡ್ ಆಗಿದೆ ಅಂದ್ರೆ ನೀವು ಹಾಕಿರುವಂಥ ಅಪ್ಲಿಕೇಶನ್ ಅಪ್ಡೇಟ್ ಆಗಿದೆ ಅಂತ. ಸೊ ಇಲ್ಲಿ ಲಾಸ್ಟ್ ಅಲ್ಲಿ ಏನ್ ಮಾರ್ಕ್ ಅಂತ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ನೋಡ್ಕೋಬಹುದು, ನೀವು ಅಪ್ಲಿಕೇಶನ್ ಯಾವತ್ತು ಹಾಕಿದ್ರೆ ಅವತ್ತು ಸಬ್ಮಿಟ್ ಆಗಿರುತ್ತೆ, ನಿಮ್ಗೆ BLO appointed ಆಗಿರುತ್ತೆ. ಸೊ ನೋಡ್ಕೋಬಹುದು, ಇದು ಆಗಿದ್ರೆ ಮಾತ್ರ ಇಷ್ಟೆಲ್ಲ ತೋರಿಸುತ್ತೆ, ಇಲ್ಲ ಅಂದ್ರೆ ಬರೀ ಸಬ್ಮಿಟೆಡ್ ಅಂತ ತೋರಿಸುತ್ತೆ ನಿಮ್ಗೆ. ಫೀಲ್ಡು ಸಹ ವೆರಿಫೈಡ್ ಆಗಿದ್ರೆ ಫೀಲ್ಡ್ ವೆರಿಫೈ ಮಾಡಿದ್ದಾರೆ, ಮತ್ತೆ ಅಕ್ಸೆಪ್ಟು ಆಗಿದೆ. ಮತ್ತೆ ನಿಮ್ಮ ಎಪಿಕ್ ಜನರೇಟ್ ಆಗಿರೋ ಅಂದ್ರೆ ನಿಮ್ಮ voter ID number ಏನಿದೆ ಆ ಒಂದು ವೋಟರ್ ಐಡಿನೂ ಸಹ ನಿಮ್ಗೆ ಜನರೇಟ್ ಆಗಿರುವಂತದ್ದು ನಿಮ್ಗೆ ಇಲ್ಲೇ ಕೆಳಗಡೆ ತೋರಿಸ್ತಾ ಇದೆ ನೋಡ್ಕೊಳ್ಳಿ. ಇದು ನಿಮ್ಗೆ ಆ ಒಂದು ಪೋಸ್ಟಲ್ ಮುಖಾಂತರ ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಮ ಒಂದು ಮನೆ ಏನಿದೆ, ಸೊ ಯಾವ ಅಡ್ರೆಸ್ ಕೊಟ್ಟಿರ್ತೀರ ಆ ಒಂದು ಅಡ್ರೆಸ್ಗೆ ನಿಮ್ಗೆ ಈ ಒಂದು voter ID ನಿಮಗೆ ಡಿಸ್ಪ್ಯಾಚ್ ಆಗುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಯಾವ ನಂಬರ್ ಕೊಟ್ಟಿರ್ತೀರ ಅಲ್ಲಿ ನಿಮ್ಗೆ ಏನಾದ್ರು ಟ್ರ್ಯಾಕ್, ನಿಮ್ಮ ಒಂದು ಪೋಸ್ಟಲ್ ಕೋಡಲ್ಲಿ ಏನಾದ್ರು ಟ್ರ್ಯಾಕಿಂಗಲ್ಲಿ ಏನಾದ್ರು ಒಂದು ಮೆಸೇಜ್ ಬಂದಿದ್ರೆ ನೀವು ಇಲ್ಲಿ ನೋಡ್ಕೋಬೋದು. ಕ್ಲಿಕ್ here to track ಅಂತ ಏನು ಕಾಣ್ತಾ ಇದೆ, ಈ ಒಂದು ಕ್ಲಿಕ್ here to track ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಂದು ಪೋಸ್ಟಲ್ ಏನಿರುತ್ತೆ ಈ ಒಂದು ಪೋಸ್ಟಲ್ ಡಿಪಾರ್ಟ್ಮೆಂಟಿಗೆ ಡೈರೆಕ್ಟಾಗಿ ಬರುತ್ತೆ. ನಿಮ್ಮ ಹತ್ರ ಏನಾದ್ರು ಆ ಒಂದು ಕನ್ಸಿಗ್ಮೆಂಟ್ ನಂಬರ್ ಏನಾದ್ರು ಇತ್ತು ಅಂತಂದರೆ ಆ ಒಂದು ನಂಬರ್ನ ಹಾಕಿ ಡೈರೆಕ್ಟಾಗಿ, ಮತ್ತೆ ನಿಮ್ಮ ಇಲ್ಲಿ ಕಾಣ್ತಿರುವಂಥ ಒಂದು ಕ್ಯಾಪ್ಚರ್ ಏನು ಕಾಣ್ತಾ ಇದೆ ಈ ಒಂದು ಕ್ಯಾಪ್ಚರ್ನ ನೀವು ಎಂಟರ್ ಮಾಡಿ ಸರ್ಚ್ ಕೊಟ್ಟರೆ ಸೊ ನಿಮ್ಮ voter id ಎಲ್ಲಿ ಬರ್ತಾ ಇದೆ, ಸೊ ನಿಮ್ಮ voter id ಪೋಸ್ಟಲ್ಲಿ ಎಲ್ಲಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನೀವೇನಾದ್ರು ಹೊಸದಾಗಿ ಏನಾದ್ರು ಅಪ್ಲಿಕೇಶನ್ಗಳನ್ನೇನಾದ್ರು ಹಾಕಿದ್ರೆ ಅಕಸ್ಮಾತ್, ಸೊ ಆ ಅಪ್ಲಿಕೇಶನ್ನ ನೀವು ಚೆಕ್ ಮಾಡ್ಕೋಬೋದು ಈ ರೀತಿ. ಸೊ ಚೆಕ್ ಮಾಡಿಕೊಂಡು ನಿಮ್ಮ ಎಪಿಕ್ ನಂಬರ್ ಏನಾದ್ರು ಬಂದಿತ್ತು ಅಂದರೆ ನೀವು ಡೌನ್ಲೋಡ್ನ ಮಾಡ್ಕೋಬೋದಾಗಿರುತ್ತೆ. ಸೊ ಎಪಿಕ್ ಆ ಒಂದು voter IDನ ಯಾವ ರೀತಿ ಡೌನ್ಲೋಡ್ ಮಾಡೋದನ್ನು ಸಹ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಆ ವಿಡಿಯೋನ ನೋಡ್ಬೋದು ನೀವು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.